ವೇದಿಕೆ ಮೇಲೆ ಕುಳಿತಿರುವಂಥ ಸೌಜನ್ಯ ತಾಯಿ ಆಗ ಒಂದು ಮಗುವಿಗೋಸ್ಕರ ರಾತ್ರಿ ಹಗಲು ನಿದ್ದೆ ಇಲ್ಲದೆ ಆ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸಬೇಕು. ಅದೇ ರೀತಿಯಲ್ಲಿ Dharmastala ಗ್ರಾಮದಲ್ಲಿ ಆಗಿರುವಂಥ ಎಲ್ಲ ಅತ್ಯಾಚಾರ ಕೊಲೆ ಪ್ರಕರಣಕ್ಕೂ ನ್ಯಾಯ ಕೊಡಿಸಬೇಕೆಂದು ರಾತ್ರಿ ಹಗಲು ಹೋರಾಡ್ತಾ ಇರುವಂಥ ನಮ್ಮೆಲ್ಲರ ಹೆಮ್ಮೆಯಲ್ಲಿ ಅದೇ ರೀತಿಯಲ್ಲಿ ಈ ಸಂತೋಷ್ ರಾವ್ ಎಂಬ ಅಮಾಯಕರನ್ನು ಈ ಒಂದು ಸೌಜನ್ಯ ಪ್ರಕರಣದಲ್ಲಿ ಸಿಕ್ಕಿಸಾಕಿ ಅವರ ಪರವಾಗಿ ನಿಂತು ಒಂದು ರೂಪಾಯಿ ಏನೇ ತಗೊಳ್ಳದೆ ಹೋರಾಟ ಮಾಡುವಂಥ ನಮ್ಮ ವಕೀಲರಲ್ಲಿ. ಅದೇ ರೀತಿಯಲ್ಲಿ ಒಂದು ಹೆಣ್ಣು ಮಗುವಿನ ನೋವು ಏನೆಂಬುದನ್ನು ಜನರು ಮುಂದೆ ತಿಳಿಸುತ್ತಾ, ಸೌಜನ್ಯ ಎಂಬುದು ಅವರ ಕುಸುಮಕ್ಕಳ ಮಗಳಾದ ಅದು ನನ್ನ ಮಗಳು ಎಂಬುದನ್ನು ಹೇಳ್ತಾ ನಮ್ಮ ಪ್ರಸನ್ನಕ್ಕನವರು. ಅದೇ ರೀತಿಯಲ್ಲಿ ನಮ್ಮ ಈ ಭೂಮಿಯಲ್ಲಿರುವಂತಹ ಮಣ್ಣಲ್ಲಿ ಯಾವ ರೀತಿಯಲ್ಲಿ ಶಕ್ತಿಗಳಿದೆ, ಯಾವ ರೀತಿಯ ಶಕ್ತಿಗಳು ಅದಕ್ಕೆ ಒಂದು ಶಿಕ್ಷೆ ಕೊಡಿಸ್ಬೋದು, ಸೌಜನ್ಯ ಯಾವ ರೀತಿಯಲ್ಲಿ ನ್ಯಾಯ ಕೊಡಿಸೋದು ಎಂಬುದು ಹೇಳ್ತಾ ಇರುವ ನಮ್ಮ ತಮ್ಮಣ್ಣವರಿಗೆ ಹಾಗೂ ನಮ್ಮೊಂದಿಗೆ ಸೇರುವಂತಹ ನಮ್ಮ ಇಲ್ಲಿ ದಿನೇಶಣ್ಣ, ಅಂದ್ರೆ ಅವರು ರಾತ್ರಿ ಆಗುವ ಈ ಒಂದು ವಿಷಯಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ. ಅದು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಮುಂದಿನ ನಾವು ಕಾಣ ತೋರಿಸ್ಕೊಡ್ತಾರೆ ಏನ್ ಮಾಡ್ತಾ ಇದ್ದೀವಿ ಅಂತ. ಅದು ನಮಗೆಲ್ಲ ಗೊತ್ತು, ಹೋರಾಟಗಾರರಿಗೂ ಗೊತ್ತು. ಅದೇ ರೀತಿಯಲ್ಲಿ ವೇದಿಕೆ ಮುಂದೆ ಕೂತಿರುವಂಥ ಸೌಜನ್ಯಗೋಸ್ಕರ, ಅದು ಅಲ್ಲ ನನ್ನ ಮನೆಯಲ್ಲಿ ಹೆಣ್ಮಕ್ಳಿದ್ದಾರೆ, ಇನ್ನೊಬ್ಬರಿಗೆ ಈ ಥರ ಒಂದು ಘಟನೆ ಆಗಬಾರ್ದು ಎಂಬ ಚಿಂತೆಯಿಂದ ಈ ಹೋರಾಟಕ್ಕೆ ಕೈ ಜೋಡಿಸಿರುವಂಥ ಎಲ್ಲ ನಮ್ಮ ಬಂಧು ಬಳಗರಿಗೂ ವಂದಿಸ್ತಾ ಒಂದೆರಡು ನಿಮಿಷ ಟೈಮ್ ಕೊಟ್ಟಿದೆ. ಆ ಟೈಮಲ್ಲಿ ನನಗೆ ಗೊತ್ತಿರುವ ಸತ್ಯಾಸತ್ಯ ಘಟನೆಯನ್ನು ಮಾತ್ರ ಹೇಳ್ತೀನಿ, ಯಾವುದೇ ಒಂದು ಸುಳ್ಳಿಲ್ಲ, ಇನ್ನೊಬ್ಬರು ಹೇಳಿಬಿಟ್ಟು ಅಲ್ಲ, ನಾನಾಗೇ ತನಿಖೆ ಮಾಡಿ ನನ್ನ ರೀತಿಯಲ್ಲಿ ಮಾಡಿರೋ ವಿವರವನ್ನು ಮಾತ್ರ ಹೇಳ್ತೀನಿ. ನಾನು ಗಿಳಿರಾಯ ಗಿಳಿರಾಯನೂ ಅಲ್ಲ, ಪವರ್ ಟಿ ವಿಯನೂ ಅಲ್ಲ, ಸತ್ಯಕ್ಕೆ ಮಾತ್ರ ಬೆಲೆ ಕೊಡ್ತಾ ಇದ್ದೀನಿ. ಇವಾಗ ಮೊದಲನೇದಾಗಿ ಇವಾಗ ಅಲ್ಲಿ ಅಣ್ಣವರು ಏನೋ ಒಂದು ಕೇಳ್ತಾ ಇದ್ರು, Dharmastala ಎಂಬ ಒಂದು ಮಾತೆತ್ತಬಾರದು. ಅವ್ರು ತಪ್ಪಲ್ಲ, ಅವ್ರಿಗೆ ನಾನು ವಿರೋಧ ವ್ಯಕ್ತಪಡಿಸೋದಲ್ಲ. ಅಣ್ಣವರಿಗೆ ನಾನು ಒಂದು ಹೇಳ್ತಾ ಇದ್ದೀನಿ, Dharmastala ಎಂಬುದು ಈ ಮುಂಚೆಲೂ ಹೇಳ್ತಾ ಇದ್ದೀನಿ, ಅದು ಗ್ರಾಮ, ಅದು ದೇವರಲ್ಲ, ಅದು ಗ್ರಾಮ. ಅದೊಂದು ಕಡಿಮೆ ಒಂದು ಹತ್ತು ಹದಿನೈದು ಸಾವಿರ ಜನಸಂಖ್ಯೆ ಇರುವಂಥ ಗ್ರಾಮ. ನಮ್ಮ ದೇಶದಲ್ಲಿ ಆರು ಸಾವಿರದ ಆರು ಲಕ್ಷದ ನಲವತ್ತು ಸಾವಿರದ ಒಂಬೈನೂರ ಮೂವತ್ತು ಗ್ರಾಮದಲ್ಲಿ ಒಂದು ಗ್ರಾಮ Dharmastala. ಆ ಗ್ರಾಮದ ಹೆಸರನ್ನು ಇಲ್ಲಿ ಇವತ್ತು ಆ ಪ್ರಭಾವಿ ವ್ಯಕ್ತಿಗಳು ಹಾಗೂ ಅಲ್ಲಿರುವ ಗೂಂಡಗಳು, ಅತ್ಯಾಚಾರಿಗಳು ಈ ಹೆಣ್ಣು ಮಕ್ಕಳನ್ನು ಬ್ರ ಹೆಣ್ಣು ಮಕ್ಕಳು ತಿಂದಾಕುವ ಈ ನರಿ ತೋಳ ಅಂತವಳು ತೋಳ ಅಂತ ಇದೀವಲ್ಲ ಅಲ್ಲಿ, ಅವರು ಕೆಡಿಸ್ತಾ ಇದ್ದಾರೆ. ಅದು ಇನ್ನೊಮ್ಮೆ ಎನ್ಸ್ಕೊಳ್ಳಿ, Dharmastala ಗ್ರಾಮ ಅಲ್ಲ. ಆ ಧರ್ಮಸ್ಥಳದಲ್ಲಿರುವಂಥ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ, ಇವತ್ತು ನಾವು ಅದಕ್ಕೆ ಕೈ ಮುಗಿತಾ ಇದ್ದೀವಿ. ಅದಕ್ಕೆ ಯಾವುದೇ ರೀತಿಯಲ್ಲಿ ನಾವು ಒಂದು ದ್ರೋಹ ಬಗೆದವರಲ್ಲ. ಇವಾಗ ನಿನ್ನೆ ಮೊನ್ನೆ ನಮ್ಮ girish mattannavar ಹಿಂಗೂ ಬರ್ತಾ ಇದ್ದಾರೆ, ಪಾಪ ಲೇಟ್ ಮಾಡಿದೆ ಬೆಂಗಳೂರು ಬರಲಿಕ್ಕೆ, ಎಲ್ಲೊಂದು ಇನ್ನೊಂದು ರೂಟಲ್ಲಿ ಬರುವಾಗ ಸ್ವಲ್ಪ ಲೇಟ್ ಆಗಿದೆ. ಆ girish mattannavar ಅವ್ರಿಗೂ ಒಂದು ಹೆಣ್ಣುಮಗಳಿದ್ದಾರೆ ಅಂತ ಹೇಳಿಟ್ಟು ನಮ್ಮೊಟ್ಟಿಗೆ ಹೋರಾಟ ಕೈ ಜೋಡಿಸ್ತಾರೆ. ಅದಲ್ಲ, ಒಬ್ಬರು ಒಂದು ಪೊಲೀಸ್ ಅಧಿಕಾರಿಯು ಭ್ರಷ್ಟಾಚಾರ ಮುಕ್ತ ಸಮಾಜ ಕಟ್ಟಬೇಕು ಒಂದು ಉದ್ದೇಶದಿಂದ, ನನಗೆ ಪೊಲೀಸ್ ಇಲಾಖೆ ಕೆಲಸ ಬೇಡ ಎಂಬ ಚಿಂತೆಯಿಂದ ಅವರ ರೀತಿಯಲ್ಲಿ ಏನು ಹೋರಾಟ ಮಾಡಬೇಕು ಆ ಹೋರಾಟ ಮಾಡಿ ಆ ಕೆಲಸದಿಂದ ಹೊರಗೆ ಬಂದವರು ಗಿರೀಶನವರು. ಸೇಮ್ ಅದೇ ವೃತ್ತಿಯಲ್ಲಿ ನಾವು ಇದ್ದೀವಿ. ನಾವು ಕಳಿಸ್ತೀವಿ, ಒಬ್ಬ ಹೆಲ್ತ್ ಇನ್ಸ್ಪೆಕ್ಟರ್ನ ಜೈಲಿಗೆ ಕಳಿಸ್ತೀನಿ ಲಂಚ ತಗೊಳ್ಳೋದಕ್ಕೆ ತಗೊಳ್ಳೋದಕ್ಕೆ. ನಾನು ಸುಮ್ಮನೆ ಹೋರಾಟಕ್ಕೆ ಅಂತೇಳಿ ವೇದಿಕೆ ಬಂದು ನಿಂತು ಭಾಷಣ ಬೈಕೆ ಬಂದಿಲ್ಲ, ಮಾಡ್ತಾ ಇದ್ದೀನಿ, ಮಾಡಿ ತೋರಿಸ್ತಾ ಇದ್ದೀನಿ ಕೆಲಸಗಳು. ಆ ಭಾಸ್ಕರ್ ರಾವ್, ಭಾಸ್ಕರ್ ರೈ ಏನಂತ ಇವಾಗ ಹೇಳ್ದ ಪಂಗನಾಮ ಅಂತ ಹೇಳ್ತೀವಲ್ಲ, ಅವನು ಹಂಗೇನೆ ಹೇಳೋ ನೀನು ಪಂಗನಾಮ. ಅವ ಮೊನ್ನೆ ಏನು ಹೇಳ್ತಾ ಇದ್ದಲ್ಲ, ಛೇ ಏ ನೀವು ಅವರಿಗೆ ಈ ಥರ ಮಾತಾಡಿದ್ರ ಅಂತ. ಯಾವ ರೀತಿಯಲ್ಲಿ ಅವರು ಮಾತಾಡುವ ಒಂದೊಂದು ಮಾತು ನೂರಕ್ಕೆ ನೂರು ಸತ್ಯ ಅಂತ ಹೇಳ್ತಾ ಇದ್ದೀನಿ ಇವಾಗ. ಒಂದೇ ಒಂದು ಸುಳ್ಳಿಲ್ಲ ಅವರು ಹೇಳೋದು, ಗೊತ್ತಾ ನಿಮಗೆಲ್ಲ? ಅವ ಏನಂತ ಹೇಳ್ತಾನೆ, ಬೊಗಳ್ತಾ ಇದ್ದಾನೆ. ಅವ ಅದೇ ಗ್ರಾಮದವನಲ್ವಾ? ಏನು ಭಾಸ್ಕರ ಭಾಸ್ಕರ ಅದೇ ಗ್ರಾಮದವನಲ್ವಾ? ಅವನ ಅಪ್ಪ ಪೂಜಾರಿ ಅಲ್ವಾ? ಅವನಪ್ಪ ಮಾವುತನಲ್ವಾ? ಅವನಪ್ಪ ತಾನೇ, ಅವರ ಇವರ ಸಂಬಂಧಿಕ ತಾನೇ ಪದ್ಮಲತಾ. ಈ ಪದ್ಮಲತಾನು ಕೊಲೆ ಮಾಡಿ ಎಲ್ಲಿದ್ದ, ಎಲ್ಲಿ ಸತ್ತಿದ್ದ? ಈಗ ಬರ್ತಾ ಇದ್ದಾನ, ಕೇಳಿಗೆ ಬರ್ತಾ ಇದ್ದಾನೆ ಇವಾಗ. ನಾನು ಅವನಿಗೆ ಚಾಲೆಂಜ್ ಆಗ್ತಾ ಇದ್ದೀನಿ, ಕರೆಸಿ ಅವನು. ಅವನ ಯಾರಿದ್ದಾರ ಅವನೊಟ್ಟಿಗೆ? ಏನು ಸೀನಪ್ಪ ಅಂತ ಹೇಳ್ತೀವಲ್ಲ, ಸೀನಪ್ಪನ ತಮ್ಮ, ಸೀನಪ್ಪ ತಮ್ಮನ ಮಗ ನಿಖಿಲ್ ಜೈನು, ಮುನ್ನೆನೆ ಹೆಸರು ಇವತ್ತು ಎತ್ತೀನಿ. ಅವ ಅಕ್ಟೋಬರ್ ಎರಡನೇ ತಾರೀಕು Dharmastala ಗ್ರಾಮದಲ್ಲಿ ಗ್ರಾಮ ಗ್ರಾಮ ಕ್ರಿಕೆಟ್ ಕ್ರೀಡಾಂಗಣ ಕ್ರಿಕೆಟ್ ಪ್ರೋಗ್ರಾಮ್ ಉದ್ಘಾಟನೆ ಮಾಡಿದವ. ಎಲ್ಲಿ ಗಿಳಿರಾಯ ಈ ವಾಕ್ಯದಲ್ಲಿ ಇದ್ದಾನೆ ಬಾ, ಇದರಲ್ಲಿ ಇರ್ತಾರಲ್ಲ ಆ ಕಡಿಮೆ ಅಂದ್ರೆ ನಾಲ್ಕೈದು ಜನ ಕಳಿಸ್ತಾ ಇದ್ದಾರೆ Dharmastala ಗ್ರಾಮದಿಂದ. Dharmastala ಗ್ರಾಮದ ಪ್ರಭಾವಿ ವ್ಯಕ್ತಿಗಳು ಇಲ್ಲಿ ಏನ್ ನಡೀತೆ ಎಂಬುದು ತಿಳ್ಕೊಳ್ಳಿಕ್ಕೆ ಪ್ರತಿಯೊಂದು ಕಡೆ ಇದೆ, ಪ್ರತಿಯೊಂದು ಕಡೆ ಕಳಿಸ್ತಾ ಇದ್ದಾರೆ. ಇವಾಗ ನೇರವಾಗಿ ಫೋನಲ್ಲಿ ಮಾತಾಡ್ಸೋವನಿಗೆ ನೇರವಾಗಿ ಅವನಿಗೆ ಕೊಡು ಫೋನು, ಹೇಳವನಿಗೆ ಮಾತಾಡ್ತಾ ಇದ್ದಾನೆ ನಿಮ್ಮ ವಿಷಯದಲ್ಲಿ ಒಂದೊಂದನ್ನು ಹೇಳ್ತಾ ಇದ್ದೇವೆ ನಾನು ಇವಾಗ. ಮೊನ್ನೆ ನಿಡ್ಲೆಯಲ್ಲಿ ಪ್ರೋಗ್ರಾಮ್ ಆಯ್ತು, ಅಲ್ಲಿ ಬಂದ ನಾಲ್ಕು ಜನ ನಮ್ಮವರು ಕೂತ ಪಕ್ಕದಲ್ಲಿ ಕೂತಿದ್ರಂತೆ, ಎಲ್ಲ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಡಿ ನಂಬರ್ನ ಪಾಪ, ಡಿ ನಂಬರ್ನವರು ಬಂದಿದ್ದರು, ಆಟೋ ಅವರು ಕೂತ ಅವರಿಗೆ ಮಾನ ಮಾನ ಬಿಮಾರಿ ಆಗ್ತಾ ಇದ್ದಾರೆ. ಈ ಯೋಗ್ಯತೆ ಕಟ್ಟೋರು ಏನು Dharmastala ಗ್ರಾಮದಲ್ಲಿ ಪ್ರಭಾವಿ ವ್ಯಕ್ತಿ ಅಲ್ಲ, ಒಟ್ಟಾರೆ ಏನು ಪಾಕಿಸ್ತಾನ ಏನೋ ಉಗ್ರಾಮಿಗಳೋಸ್ಕರ ಬಿಟ್ಟಿರೋದ ಇದು ಹೇಳಿ? ಪ್ರತಿಯೊಬ್ಬರು ಅರ್ಥ ಮಾಡಿಕೊಂಡಿರ್ಬೇಕು. ಇವತ್ತು ನಾವು ಹೇಳ್ತೇವೆ ಬೇರೆ ಬೇರೆ ಯಾವುದೋ ರಾಜ್ಯದಲ್ಲಿ ಆಗುವ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗ್ತಾ ಇರುವಾಗ ನಾವು ಕೇಳ್ತೇವೆ, ಅಯ್ಯೋ ಅಲ್ಲಾಗಿದೆ, ಅಯ್ಯೋ ನಾವಿದ್ರಲ್ಲಿ ಏನೋ ಮಾಡ್ತೀವಿ ಅಂತ. ನಮ್ಮ ವಟಾರದಲ್ಲಿ ಆಗ್ತಾ ಇದೆ ಇವತ್ತು. ಇದನ್ನು ನಿಲ್ಲಿಸಬೇಕು ನಾವು. ಅವ ಎಷ್ಟೇ ದೊಡ್ಡ ಪ್ರಭಾವಿ ಆದ್ರೂ ಆಗ್ಬೋದು, ಅವನ್ನು ಕಾನೂನು ಚೌಕಟ್ಟಲ್ಲಿ ತರಬೇಕು. ಅವನೇ ಕಾನೂನಿಲ್ವಾ? ಆ ಗ್ರಾಮಕ್ಕೆ ಕಾನೂನಿಲ್ವಾ? ಆ ಗ್ರಾಮದಲ್ಲಿ ಪ್ರತಿಯೊಬ್ಬರು ಭಯ ಬಿದ್ದು ಬದುಕ್ತಾ ಇದ್ದಾರೆ. ಗೊತ್ತಾ ನಿಮಗೆ ಏನಾದ್ರು? ನನಗೆ ದೂರ ಇಲ್ಲ ಸ್ವಾಮಿ, ನನ್ನ ಅಲ್ಲಿಂದ ಟ್ವೆಂಟಿ ಸೆವೆನ್ ಕಿಲೋಮೀಟ್ರು ಕಡಬ ತಾಲೂಕು ಚರಂಪಾಡಿ ಗ್ರಾಮ. ನನ್ನ ತಾಯಿ ಅಪ್ಪ ಹೇಳ್ತಾ ಇದ್ರು ಪದ್ಮಲ ಕೊಲೆ ಅಲ್ಲ, ಅದಕ್ಕೆ ಮುಂಚೆ ಹೇಳ್ತಾ ನಾನು ಕಿವಿಯಲ್ಲಿ ಕೇಳಿಸ್ಕೊಂಡಿದ್ದೀನಿ. ಅವು ಮಾತಾಡ್ಲಿಕ್ಕೆ ಆಗಲ್ಲ. ಇದೇ ನಮ್ಮ ಗಿರೀಶ್ ಮಠ ಕೇಳುದು ನನಗೆ ಮುನ್ನೊಂದು ವಿಷಯ ಹೇಳುವಾಗ, ಏಕೆ ಜಯಂತ್ ಅವರೇ ನೀವೆಲ್ಲ ಈ ಥರ ಇದ್ದೀರಾ, ಇವಾಗ ಗೊತ್ತಾಯ್ತಾ ಅಂತ ಕೇಳ್ತಾ ಇದ್ದೀನಿ ನಾನು. ಮುನ್ನೆನೂ ಕೇಳಿದ್ದೀನಿ ಸರ್, ಇವಾಗ ಗೊತ್ತಾಯ್ತು ಸರ್ ಅಂತ. ಅವು ಇವಾಗ ಇಷ್ಟೇ ಬೇಕಾ, ಹಿಂದಕ್ಕೆ ಆಲೋಚನೆ ಮಾಡಿ ಸ್ವಲ್ಪ, ಇವರು ಯಾರ ರೀತಿ ಅಂತ ಯಾವ ರೀತಿಯಲ್ಲಿ ರೌಡಿಸಂ ಮಾಡ್ತಾ ಇದ್ರಂತ.
ಪ್ರತಿ ಒಂದು ಹೇಳ್ತೇವೆ. ಅವ ಇವಾಗ ಒಂದನೇ ಆಯ್ತಾ ನಿಶ್ಚಲ್ ಜೈನು, ಅವ ಇರೋದು ಬೆಂಗಳೂರು, ಅವ ಇರೋದು ಬೆಂಗಳೂರು. ಅದಕ್ಕೋಸ್ಕರ ನನ್ನ ಮೇಲೆ ಅಷ್ಟು ಬೇಗ ಕೇಸ್ ಮಾಡ್ಲಿಕ್ಕೆ ಆಗಲ್ಲ ಅವನಿಗೆ. ನಾನು Dharmastala ನಿಶ್ಚಲ್ ಜೈನ್ ಬಗ್ಗೆ ಹೇಳ್ತಲೇ ಇದ್ದೀನಿ. ಒಂಬತ್ತನೇ ತಾರೀಕು ಸೌಜನ್ಯ ನಾಲ್ಕರೆ ಅಪಹರಣ ಮಾಡಿ ರಾತ್ರಿ ಅತ್ಯಾಚಾರ ಅತ್ಯಾಚಾರ ಮಾಡಿ ಒಂದೂವರೆ ಹೊತ್ತಿಗೆ ತಂದು ಹಾಕಿದ್ದಾರೆ. ಹನ್ನೆರಡು ಮುಕ್ಕಾಲು ತನಕ ಅಲ್ಲಿದ್ದರು. ಅಲ್ಲಿ ನೋಡಿದ್ರೆ ಇವತ್ತು ಜೀವಂತ ಸಾಕ್ಷಿಯವರಿದ್ದಾರೆ. ಅವರ ಮನೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಹೋದ್ರೆ ಒಂದು ಅವರನ್ನು ಸಾಯಿಸಿಬಿಡ್ಬೋದು, ಅವ್ರನ್ನೂ ಸಾಯಿಸಿಬಿಡ್ಬೋದು. ಅದಕ್ಕೆ ಅವ್ರ ಮನೆಗೆ ಹೋಗ್ತಾ ಇಲ್ಲ. ನಾನು ಎಷ್ಟೋ ಸಾರಿ ನೋಡಿದ್ರೆ ಒಂದು ಸ್ವಲ್ಪ ಹೊರಗೆ ತರ ಆಗ್ತಾ ಇಲ್ಲ. ಇವರು ನೋಡಿದ್ರೆ ನಾನು ಹೋದ್ರೆ ನೋಡಿ ಸಾಕು, ಪಾಪ ಅವನ್ನ ಯಾವುದೇ ರೀತಿಯಲ್ಲಿ ಮರಳು ಮಾಡ್ತಾರೆ. ತಿರ್ಗಾ ಆ ಒಂಬತ್ತನೇ ತಾರೀಕು ಆಯಿತು, ಹತ್ತನೇ ತಾರೀಕು ಇವ್ರಿಗೆ ಎಂಜಾಯ್ ಅಂತ ಗೊತ್ತಿಲ್ಲ ಇವನಿಗೆ, ಬಡ್ಡಿ ಮಕ್ಕಳಿಗೆ ಈ ನಮ್ಮ ಹೆಣ್ಣು ಮಕ್ಕಳನ್ನ ಸಾಯಿಸಿ ತಿನ್ನೋದು, ಅವನ ಅತ್ಯಾಚಾರ ಮಾಡೋದು ಅಂತೇಳಿ ನಮ್ಮ ಏನಂತಾರೆ ಈ ಬಡವರು ಪಾಪ ಬಿಶ್ವಕ್ಕೆ ನಾವು ಚೇ ಅಂತ ಹೇಳ್ತೀವ, ಅವ್ರು ಹೇಳ್ಬಾರ್ದು ಆ ಥರ. ಆ ರೀತಿಯಲ್ಲಿ ಆಗಿದೆ ನಮ್ಮನ್ನು ನೋಡ್ತಾ ಇರೋದು. ಎಲ್ಲ ಅವರದೇ, ಅವ್ರು ಮಾಡೋದೇ ಸರಿ, ಅವ್ರು ಹೇಳೋದೇ ಸರಿ, ಆ ರೀತಿಯಲ್ಲಿದೆ. ಅದಕ್ಕೋಸ್ಕರ ಹನ್ನೊಂದನೇ ಅಥವಾ ಹತ್ತನೇ ತಾರೀಕು ರಾತ್ರಿ ಆ ಮಂಜುಶ್ರೀ ಪ್ರಸವನ ಮಗ ಇವನು ಕ್ಲಾಸ್ಮೇಟು, ಹತ್ತನೇ ತಾರೀಕು ರಾತ್ರಿ ಪಾರ್ಟಿ ಮಾಡಿದ್ದಾನೆ. ಪಾರ್ಟಿ ಮಾಡಿ ಹೋಗಿರೋದವ. ಹನ್ನೊಂದನೇ ತಾರೀಕು ಬೆಳಿಗ್ಗೆ ಇದೇ ಹೆಣ್ಣು ಮಗಳ, ಇದೇ ಹೆಣ್ಣು ಮಗಳ ಸಮುದಾಯದವರೇ, ಅದೇ ಜಾತಿಯವರೇ ಇವನು ಕರ್ಕೊಂಡು ಮಂಗಳೂರು ಬಿಟ್ಟರು ಬೆಳಿಗ್ಗೆ ನಾಲ್ಕುವರೆಗೆ. ಗೊತ್ತೇನಾರು ಏನು, ನಾನು ಸುಮ್ಮನೆ ಬಂದು ಇಲ್ಲಿ ನಿಂತಿಲ್ಲ, ಯಾವುದೋ ಪುಸ್ತಕ ಓದಿ ಬಂದು ನಿಂತಿಲ್ಲ, ಪ್ರತಿಯೊಬ್ಬರು ನೊಂದವರು ಹೇಳದನ್ನು ಕೇಳಿ ತಿಳಿದೇ ಬಂದು ನಿಂತಿರೋದು ಇವತ್ತು. ಅದಕ್ಕೆ ಅಷ್ಟು ದಿಟ್ಟತನ ನಿಂತಿದ್ದೀನಿ, ಯಾವನಿಗೂ ಭಯ ಬೀಳಲ್ಲ. ಇವತ್ತು ಹೇಳ್ತೀನಿ, ಈ ಸೌಜನ್ಯಗೋಸ್ಕರ ಇಳಿಯುವಾಗ ನಾನು ಯಾವುದಕ್ಕೂ ತಯಾರಾಗಿ ಇಳಿದಿರೋದು. ಏನು ಮಹೇಶನ್ನ ಎಡ ಬಲಾಗಿ ನಾವು ನಿಂತು ನಿಂತಿರ್ತೇವೆ, ತಾವೆಲ್ಲರೂ ಯಾವ ನಿಂತಿದ್ದೀವಿ ಅದೇ ರೀತಿಯಲ್ಲಿ ನಾವು ನಿಂತಿರ್ತೀವಿ. ಆ ಭಾಸ್ಕರ್ ಹೇಳ್ತಾ ಇದ್ದಾನಲ್ಲ ಚೇಂತ, ನಾನು ಇನ್ನೊಂದು ವಿಷಯ ಹೇಳ್ತೀನಿ ಇವಾಗ. ಇದೇ ಅಲ್ಲಿ ಇವಾಗ ಹೋರಾಟ ನಡೀತಾ ಇದೆ, ಕೆಲವೊಂದು ಮಾಹಿತಿಗಳು ನಮಗೆ ಕೊಡ್ತಾ ಇದ್ದಾರೆ. ಪಾಪ ಆ ದೇವಸ್ಥಾನದಲ್ಲಿ ಕೆಲಸ ಮಾಡ್ತಾ ಇರುವ ಅವ್ರಿಗೆ ಏನೋ ಒಂದು ಸ್ವಲ್ಪ ಸಂಬಳ ಇರುತ್ತೆ, ಜಾಸ್ತಿ ಸಂಬಳ ಇರಲ್ಲ. ಮದುವೆ ಊಟ ಹೆಂಗೋ ಮೂರೊತ್ತು ಊಟ ಸಿಗ್ಬೋದು, ಆ ಮದುವೆ ಕಾರ್ಯ ಇದ್ರು ಅದು ಫ್ರೀಯಾಗಿ ಆಗುತ್ತೆ. ಮತ್ತು ಏನೋ ಇವರು ಒಂದಿಷ್ಟು ಸಣ್ಣ ಆ ಉಡುಗೊರೆಯನ್ನು ಮದುವೆ ಸಂದರ್ಭ ಕೊಡ್ಬೋದು. ಈ ಮದುವೆ ಆದ ಪಾಪ ಅಲ್ಲಿ ಕೆಲಸ ಮಾಡುವ ಮದುವೆ ಆದ ನಂತರ ಆ ಶ್ರೀಮಂತ ಕಾರ್ಯಕ್ಕೆ ಈ ದೊಡ್ಡವರಂತ ಹೇಳ್ತೀವಲ್ಲ ಸೀನಪ್ಪ, ಆ ಕೆ ಪ್ರಕರಣ ಮುಚ್ಚಾಕಲಿಕ್ಕೆ ರೂವಾರಿ ಆಗಿರುವಂಥ ಸೀನಪ್ಪ, ಅವನ ತಮ್ಮ ಸಣ್ಣ ಸೀನಪ್ಪ, ಅವನ ಮೇನು ಒಂದು ಎರಡು ಹೆಣ್ಣು ಮಕ್ಕಳನ್ನೆಲ್ಲ ಸಾಯಿಸಿರೋದು. ಇವತ್ತು ದಾಖಲೆ ನಾನ್ನೂರ ಎಂಬತ್ತಿದೆ. ನಾನ್ನೂರ ಎಂಬತ್ತಲ್ಲ ಸ್ವಾಮಿ, ನಾನ್ನೂರ ಎಂಬತ್ತಲ್ಲ, ಐನೂರ ಎಂಬತ್ತಲ್ಲ, ಆರ್ನೂರ ಎಂಬತ್ತಲ್ಲ, ಸಾವಿರಕ್ಕಿಂತ ಮೇಲೆ ಇದೆ. ನಿಮ್ ನಂಬ್ತೀರಾ? ಸಾವಿರಕ್ಕಿಂತ ಮೇಲೆ ಇದೆ. ನಾನು ಒಂದು ವಿಡಿಯೋ ಹಾಕಿದೆ, ಯಾವುದು ಹಗ್ಗ ನೇತ ಬಿದ್ದಿರೋದು, ಹೋಗಿ ಎಲ್ಲ ನೋಡಿ ಎಲ್ಲ ವಿಡಿಯೋ ಮಾಡಿದೆ. ಪಾಪ ಅಲ್ಲಿ ಹೇಳ್ ಹೆದರ್ತಾ ಇದ್ದೆ, ಎಷ್ಟು ಮೂರು ಸಾರಿ ಬಂದೆ ನಾನು ಬೆಂಗಳೂರಿಂದ, ಅದಕ್ಕೋಸ್ಕರ ಮೂರು ಸಾರಿ ಬಂದೆ.
ಒಂದು ದಿನ ರಾತ್ರಿ ಆಯಿತು, ಆನೆ ಇದೆ ಅಂತ, ಆನೆ ಇದ್ರೂ ಪರವಾಗಿಲ್ಲ ಹೋಗೋಣ ಅಂತ ಹೋದೆ ನಾನು. ಆಗಿಲ್ಲ, ಸಿಗಲಿಲ್ಲ. ಲಾಸ್ಟಿಗೆ ಬಂದು ನಾವು ಹೋಗಿ ಹೋಗಿ ನೋಡಿ ಬೇಜಾರಾಗಿ ಪಾಪ ಯಾರು ನೋಡು ಅವರೇ ಬಂದು ನನ್ನ ಹತ್ರ, ಸರ್ ನೀವು ಇಷ್ಟೆಲ್ಲ ಒದ್ದಾಡ್ತಾ ನಾನು ಬರ್ತೀನಿ ಅಂತ ಹೋಗಿ ವಿಡಿಯೋ ಮಾಡಿ ಹಾಕಿದೆ. ಆವ ಅವ್ರು ಹೇಳ್ತಾ ಇರೋದು ಏನಂತ ಹೇಳಿ, ಸರ್ ಇಲ್ಲಿ ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ, ಅಷ್ಟೊಂದು ಎಳೆ ಬೀಳ್ತಾ ಇತ್ತು. ಏನು ಈ ಸೌಜನ್ಯ ಹೆಣ್ಣು ದೇವತೆ ಇದ್ದಾಳಲ್ಲ, ಅವಳು ಬಂದ ನಂತರ ಒಂದೇ ಒಂದು ಎಣೆ ಬೀಳ್ತಾ ಇಲ್ಲ ಅಂತ ಆಲೋಚನೆ ಮಾಡಿ, ಒಂದೇ ಒಂದು ಎಣೆ ಬೀಳ್ತಾ ಇಲ್ಲ ಅಂತ. ಅವಾಗ ಇದಕ್ಕೆ ಮುಂಚೆ ನಂಗೆ ಇನ್ನೊಬ್ಬರು ಹೇಳಿದ್ರು, ಅದೇ ಎಸ್ ಡಿ ಎಂ ಕಾಲೇಜಲ್ಲಿ ಪ್ರಿನ್ಸಿಪಾಲ್ ಆಗಿದ್ರು. ಈ ವಿಷಯ ಬರ್ತಾ ಇರುವಾಗ ಅವರು ಹೇಳಿರೋದು, ಇವರ ಅತ್ಯಾಚಾರ ಮಾಡಿ ಇಲ್ಲೆಲ್ಲ ತಂದು ಆ ಪೆಟ್ರೋಲ್ ಪಂಪ್ ಇದೆ, ಆ ಪಕ್ಕದ ಕಾಡಲ್ಲೂ ಆಗ್ತಾ ಇದ್ದಾರಂತೆ. ಒಂದ್ಸರಿ ಹತ್ತು ಹೆಣ ಇತ್ತಂತೆ ಹೆಣ್ಣು ಮಕ್ಕಳದು, ಒಂದರಲ್ಲ ಹತ್ತು ಹೆಣ ಇತ್ತಂತೆ. ಹತ್ತು ಹೆಣಲ್ಲಿ ಎರಡೇ ಎರಡು ಹೆಣದ ಮೇಲೆ ಕೇಸ್ ಮಾಡಿರೋದು, ಹತ್ತನ್ನು ಹಂಗೆ ಬಿಟ್ಬಿಟ್ರಂತೆ. ಆಲೋಚನೆ ಮಾಡಿ ಹೆಂಗಿದೆ ಅಂತ ಇವರ ಕಾರ್ಬಾರು. ಈ ಭಾಸ್ಕರ ಇಷ್ಟೆಲ್ಲ ಹೇಳ್ತಾನಲ್ಲ, ಪದ್ಮಲತಾ ಪ್ರಕರಣ, ಅವನಿಗೇನು ತನಿಖೆ ಮಾಡ್ಲಿಕ್ಕೆ ಏನು ಸಂಕಟ ಅವನಿಗೆ, ಅವನ ಸಂಬಂಧ ಅಲ್ವಾ, ಏನೋ ಜಾತಿ ಅಲ್ವಾ ಒಂದು. ಇವಾಗ ಬೊಗಳ್ತಾ ಇದ್ದಾನಲ್ಲ ಅವಾಗ, ಬಾ ಚಾಲೆಂಜ್ ಆಗ್ತೇನೆ, ಇವತ್ತೇ ಚಾಲೆಂಜ್ ಆಗ್ತೇನೆ ನಾನು. ಅವನಿಗೆ ತಾಕತ್ತಿದ್ದರೆ ಸ್ವೀಕರಿಸಲಿ. ಏನೋ ಸೀನಪ್ಪ, ಸೀನಪ್ಪನ ತಮ್ಮ, ಸೀನಪ್ಪನ ತಮ್ಮನ ಮಗ ಆ Dharmastala ಗ್ರಾಮದಲ್ಲಿ ನನ್ನ ಹೆಂಡತಿ ಅವನ ಹೆಂಡತಿನಲ್ಲದೆ ಬೇರೆ ಒಂದೇ ಒಂದು ಸ್ತ್ರೀಯವ್ರನ್ನು ಹೆಂಗಸರನ್ನು ಮುಟ್ಟಿಲ್ಲ, ಅತ್ಯಾಚಾರ ಮಾಡಿಲ್ಲ, ನೋಯಿಸಿಲ್ಲ ಅಂತ ಹೇಳಿ ಅವರು ಹೇಳ್ತಾರಾ? ಇವರ ಮೂರು ಜನ ಬಂದು ಹೇಳಿ. ಆವಾಗ ಹೇಳೋದಲ್ಲ, ಪೊಳಲಿ ದೇವಸ್ಥಾನ ಕರಿತೀನಿ ನಾನು, ಅಲ್ಲಿ ನೂರೊಂದು ಕಾಯಿ ನಾನು ಹೊಡಿತೀನಿ, ಇವರು ಮಾಡಿದಾರ ಅಂತ. ಭೂಕಬಳಿಕೆ ಮಾಡಿದ್ದಾರೆ, ಅತ್ಯಾಚಾರ ಕೊಲೆ ಮಾಡಿದ್ದಾರೆ, ಇನ್ನೊಬ್ಬರಿಗೆ ಅನ್ಯಾಯ ಮಾಡಿದ್ದಾರೆ, ಪ್ರತಿಯೊಂದು ದೇಶದ ಕಾನೂನು ಚೌಕನ್ನು ಮೀರಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ತೀನಿ. ಅವು ಬರಲಿ ಪೊಳಲಿಯಲ್ಲಿ ನಾನು ನೂರೊಂದು ಕಾಯಿ ತಂದು ಹೊಡಿತೀನಿ. ಹೌದು ಇವರು ಮಾಡ್ತಾ ಇದ್ದಾರೆ ಅಂತ ಅವತ್ತು ತಾಕತ್ತಿದೆಯಾ ಭಾಸ್ಕರನಿಗೆ? ಏನೋ ಚಾಲೆಂಜ್ ಆಗ್ತಾ ಇದಾರ, ಒಂದು ಕಡೆಯಿಂದ ಕೇಳ್ತಾ ಇದ್ದಾರಲ್ಲ ನಮ್ಮ ಗಿರೀಶ್ ಮಠವನಿಗೆ, ನಿಶ್ಚಯ ನೀವು ಮದುವೆ ಆದ್ರಲ್ಲ ಅಲ್ಲಿ ನೀವು ಈ ಥರ ಮಾತಾಡ್ಬೋದಂತ, ಏನು ಅವರ ಕಾಲಡಿಯಲ್ಲಿ ಇರ್ತೀವಿ ಅಂತ ಹೇಳಿದ್ವಾ? ಮದುವೆ ಸುಮ್ಮನೆ ಏನೆಲ್ಲ ನಾನು ಬರ್ತಾ ಅವರ ಗಾಡಿಯಲ್ಲಿ ನಾವು ಒಟ್ಟಿಗೆ ಬರ್ತಾ ನೋಡ್ತಾ ಒಂದೊಂದು ವಿಷಯಕ್ಕೆ ಬರೋ ನೂರು ರೂಪಾಯಿ ಇನ್ನೂರು ರೂಪಾಯಿ ತೆಗೆದು ಕೊಡ್ತಾ ಇದ್ದಾರೆ. ಏನು ಕಣ್ಣು ಕಣ್ಣು ಮುಚ್ಚೆ ತೆಗೆದು ಕೊಡ್ತಾ ಇದ್ದಾರೆ. ಮದುವೆ ಅದೇ ಥರ ಕೊಟ್ಟಿದ್ದಾರೆ ಅವರು. ಏನು ಮದುವೆ ಅಲ್ಲಿ ಮದುವೆ ಆದರೆ ಏನು ಅವರ ಸ್ವಾಧೀನದಲ್ಲಿ ಇರ್ಬೇಕಂತಿದ್ಯಾ? ಏನು ಇದೇ ಸಮಯದಲ್ಲಿ ನಿಯಮ ಇದ್ರೆ ಹೇಳಿ, ಆ ರೀತಿಯಲ್ಲಿ ಮಾತ್ಕೊಳ್ಳಿ. ಪದ್ಮಲತಾ ಪದ್ಮಲ ಅತ್ಯಾಚಾರ ಮಾಡೋ ಅತ್ಯಾಚಾರ ಅತ್ಯಾಚಾರ ಫಸ್ಟಿಗೆ ಹದಿನೇಳು ವರ್ಷದ ಹೆಣ್ಣುಮಗಳು, ಅವನಿಗೆ ಅವ್ರಿಗೆ ಬೇಕಾ ಎಲ್ಲ ಹದಿನೇಳು ವರ್ಷ ಹೆಣ್ಣುಮಗಳ ಅಂತ ಕಾಣಿಸ್ದೆ. ಅಲ್ಲಿ Dharmastala ಮಮ್ಮಿ ಎಂಬ ಒಂದು ನರ್ಸ್ ಇದ್ದಾಳೆ, ಇಷ್ಟೇ ಹೆಸರು ಎತ್ತಿರಲ್ಲ ನಾನು. ಆ ಮಮ್ಮಿ ಎಂಬ ನರ್ಸು ಪ್ರಜ್ಞೆ ಹೋಗಿ ಇಂಜೆಕ್ಷನ್ ಕೊಟ್ಟಿರೋದು ಗೊತ್ತಾ ಯಾರಿಗಾದರೂ? ಇಂಜೆಕ್ಷನ್ ಕೊಟ್ಟಾದ ಮೇಲೆ ಗಂಗೋತ್ರಿ ಲಾಡ್ಜು ಗಂಗೋತ್ರಿ ಲಾಡ್ಜ್ ಕರ್ಕೊಂಡು ಹೋಗಿ ಅಲ್ಲಿ ಅತ್ಯಾಚಾರ ಮಾಡಿ ಆಮೇಲೆ ಇವರು ಕಕ್ಕಿಂಜಲ್ಲಿ ಆಯ್ತು. ಅವರು ಎಸ್ಟೇಟ್ ಅವರು ಬಡ್ಡಿ ಮಗು ಮಾಡಿ ಹಾಕಿರೋದು ಎಸ್ಟೇಟು ಈ ಅತ್ಯಾಚಾರ ಮಾಡಿಕೋಸ್ಕರ ಅದರಲ್ಲಿ ಕರ್ಕೊಂಡು ಅತ್ಯಾಚಾರ ಮಾಡಿ ನಂತರ ಇವರ ಮನೆ ಪಕ್ಕ ತಂದು ಬಿಸಾಕಿರೋದು. ಇವತ್ತು ಭಯ ಬೀಳ್ತಾ ಇದ್ದಾರೆ ಅವ್ರ ಕುಟುಂಬದವರು, ಹಂಗಿಂಗೆಲ್ಲ ಹೊಡೆದವರು ಪೊಲೀಸರೆಲ್ಲ ಸೇರಿ. ಸತ್ಯ ಅನ್ವೇಷಣೆ ಮಾಡ್ಲಿಕ್ಕೆ ಯಾವನು ಇರಲ್ಲ ಅವತ್ತು. ಪೊಲೀಸರು ಒಂದು ಕಡೆ ಏನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಇವಾಗಲೂ ಅಷ್ಟೇ, ಇವರು ಹೇಳೋದನ್ನೇ ಕೇಳ್ತಾ ಇರಬೇಕು ಅಂತ ಪರಿಸ್ಥಿತಿ ಪೊಲೀಸರದು ಸಮಯ.
ನಾವೇನು ಪೊಲೀಸರು ಮಾಡಿಲ್ಲ ಅಂತ ಅಲ್ಲ, ಪೊಲೀಸರು ಎತ್ತಂಡ. ಇವತ್ತಿನ ಕಾನೂನಾಗಲಿ ಸರ್ಕಾರ ಆಗಲಿ ಎಲ್ಲವೂ ಅವರ ಸ್ವಾಧೀನದಿದೆ. ಇಷ್ಟೆಲ್ಲ ಮಾಡಿ ಏನಕ್ಕೆ ಭಾಸ್ಕರ್ ಮಾತಾಡಿಲ್ಲ, ಏಕೆ ಕೇಳಿಲ್ಲ? ಅದಕ್ಕೆ ಭಾಸ್ಕರ್ ಭಾಸ್ಕರ್ ಆನ್ಸರ್ ಕೊಡಲಿ. ಇನ್ನು ಇದೇ ಥರ ನಾನು ಹೇಳ್ತಾ ಇರೋ, ಇದಕ್ಕೆಲ್ಲ ಕಾರಣ ಇದಕ್ಕೆಲ್ಲ ಕಾರಣ ನಾವೇ, ಅವರಲ್ಲ, ನಾವೇ ಅದಕ್ಕೆಲ್ಲ ಕಾರಣ. ಯಾವುದೇ ದೇವಸ್ಥಾನಕ್ಕೆ ಹೋಗುವಾಗ ಹೇಳ್ತಾ ಇದ್ದೀನಿ, ಯಾವುದಕ್ಕೂ ಉಂಡಿ ಹಾಕಿ ಉಂಡಿಗೆ ದುಡ್ಡು ಹಾಕಬೇಡಿ. ನಿಮಗೆ ಆಗುವುದರ ಮನೆಯಲ್ಲೊಂದು ಡಬ್ಬ ಇಟ್ಕೊಳ್ಳಿ, ಆ ಡಬ್ಬದಲ್ಲಿ ಉಂಡಿಯಲ್ಲಿ ದುಡ್ಡು ಹಾಕಿ. ಯಾವತ್ತಾದರೂ ಬರ್ತಾರೆ ಪಾಪ ಹುಷಾರಿಲ್ಲದವರ, ಇಲ್ಲ ಎಜುಕೇಷನ್ ಮಾಡಿ ದುಡ್ಡಿಲ್ಲ ಅಂತಲ್ಲ, ಭಿಕ್ಷುಕರ ಬರ್ತಾರೆ, ಅವ್ರಿಗೆ ಊಟ ಹಾಕಿ, ಇಲ್ಲ ಅವ್ರಿಗೆ ಊಟ ತೆಗೆದುಕೊಳ್ಳಿ, ಇಲ್ಲ ಮಕ್ಕಳಿಗೆ ಎಜುಕೇಷನ್ ಮಾಡಿಸಿಕೊಳ್ಳಿ, ಇಲ್ಲ ಯಾವುದೋ ಮದುವೆಗೆ ಆ ಪಾಪ ಏನೋ ಮದುವೆಗೆ ದುಡ್ಡಿಲ್ಲ ಅಂತ ಅಂಥವ್ರಿಗೆ ಕೊಡಿ ನೀವು, ಅದು ಸಾಕು ಪುಣ್ಯ. ಕೈ ಮುಗಿತಾರೆ ಅವರು, ನಿಮಗೆ ಗೊತ್ತಾ? ದೀಪ ಹಚ್ಚ ಕೈ ಮುಗಿತಾರೆ. ಇಂಥವರ ಕಾಲಡಿಗೆ ಬೀಳುವ ಅವಶ್ಯಕತೆ ನಮಗಿಲ್ಲ. ನಾವು ಇಂಡಿಯಾದಲ್ಲಿದ್ದೇವೆ, ಅವರಿಗೆ ಮಾತ್ರ ಅಲ್ಲ ಇಂಡಿಯಾದ ಕಾನೂನು ಅನ್ನೋದು, ಪ್ರತಿಯೊಬ್ಬರಿಗೂ ಇದೆ ಕಾನೂನು. ಮತ್ತೆ ಇಲ್ಲಿ ಇನ್ನೊಬ್ಬ ಗಿಳೆರ ಇದ್ದಲ್ಲ, ಅವೊಬ್ಬ ಎಲ್ಲಾದ್ರೂ ಎಣೆ ಬೀಳುವಾಗ ಬಂದು ರಣದ್ದು ತರ ತಿನ್ನಲಿಕ್ಕೆ ಬರ್ತಾ ಇದ್ದಲ್ಲ, ಇವತ್ತು ಬರಲಿ ನಿಮ್ಮ ಕೋಟಕ್ಕೆ ನಾನು ಬಂದಿದ್ದೇನೆ, ಇವತ್ತು ಬಾ ನೀನು. ಇದಕ್ಕೆ ಮುಂಚೆ ಅವನಿಗೆ ಹೇಳಿದೆ ನಾನು ಒಂದು ಎರಡು ಮೂರು ಕೇಸ್ ಹೇಳಿದೆ, ಸತ್ಯಸಂಸ ಮಾಡಪ್ಪ ಅಂತ, ಸೌಜನ್ಯ ಬಿಡು ನೀನು, ಸತ್ಯಸಂಸ ಮಾಡ, ಅದಕ್ಕೆ ದಮ್ಮಿಲ್ಲ ಅವನಿಗೆ, ಅದಕ್ಕೆ ಹೇಳಲಿಕ್ಕೆ ಆಗಲ್ಲ, ಅದಕ್ಕೆ ಹೇಳಿದ್ರೆ ಅಲ್ಲಿಂದ ಬರಲ್ಲವಲ್ಲ, ಚೀಲಗಟ್ಟಲೆ ಬರಲ್ವಲ್ಲ, ಅದಕ್ಕೆ ಆಗಿರ್ಬೋದು. ನೀನು ಯಾರ್ದೋ ಎಣೆ ಬೀಳುವಾಗ ಆ ಎಣದ ಮೇಲೆ ದುಡ್ಡು ಮಾಡಿ ನಿನ್ನ ಮನೆಯನ್ನು ಸಾಕಬೇಡ. ಪತ್ರಕರ್ತರ ಪತ್ರಕರ್ತರ ರೀತಿಯಲ್ಲಿರೋ, ಯಾರೋ ಎಣ ತಿಂದ್ಬಿಟ್ಟು ಸಾಕಬೇಡ. ಎಲ್ಲ ನಿಯತ್ತಾಗೆಲ್ಲ ಹೋಗಿ ದುಡಿಯಪ್ಪ, ದುಡಿಬಿಟ್ಟು ಅದರಲ್ಲಿ ನಿನ್ನ ಮನೆ ಸಾಕು, ನಿಯತ್ತಾಗಿರೋ. ಒಂದಿನ ಊಟ ಮಾಡೋದ್ರ ಪರವಾಗಿ ನೀರು ಕೊಡ್ದಿರೋ ನೀನು. ಆದ್ರೆ ಇಂಥ ಹೆಣ್ಣು ಮಕ್ಕಳು ಇನ್ನೊಂದು ಕೇಸನ್ನು ಇದೇ ದಾರಿ ತಪ್ಪಿಸ್ಬಿಡಿ, ನೀನು ಮಾಡಬೇಡ. ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಇದೇ ರೀತಿಯಲ್ಲಿ ಇವಾಗ ಇನ್ನೊಬ್ಬನ ಅವನು ಕರ್ಕೊಂಡು ಬಂದಲ್ಲ, ಅವ ನಾಪತ್ತೆ ಆಗಿದ್ದಾನೆ ಬಿಡಿ, ತಲೆ ಕೆಡಿಸ್ಬೇಡಿ ಯಾರು, ಅವನು ನಾಪತ್ತೆ ಆಗಿದ್ದಾನೆ. ಅದೆಲ್ಲ ಗೊತ್ತಾಯ್ತು, ಸ್ವಲ್ಪ ಟೈಮಲ್ಲಿ ಗೊತ್ತಾಯ್ತು. ಅವ ಎಲ್ಲ ಇಟ್ಬಿಟ್ಟು ಓಡಿ ಹೋದ. ಸುಮ್ಮನೆ ನಮ್ಮ ಗಿರೀಶಣ್ಣ ಸುಮ್ಮನೆ ಎಲ್ಲೂ ಕೂತಿಲ್ಲ, ಅವರು ಅವರು ಮಾಡೋ ರೀತಿಯಲ್ಲಿ ಏನೋ ಪೊಲೀಸ್ ಇಲಾಖೆಯಲ್ಲಿ ಮಾಡಬೇಕು ಆ ಕೆಲಸವನ್ನು ಎಲ್ಲ ಮಾಡ್ತಾ ಇದ್ದಾರೆ. ಆ ಸುದ್ದಿಯನ್ನು ಇನ್ನು ಮುಂದೆ ಕೊಡ್ತೇವೆ. ಬಿಟ್ಟಾಯ್ತು, ಊರ ಬಿಟ್ಟಾಯ್ತು. ಇವಾಗ ಮುನ್ನೆ ಒಂದು ಎರಡು ಮೂರು ದಿನ ಆ ಪಾರ್ಟಿ ಇಲ್ಲವೇ ಇಲ್ಲ. ಅದೇ ರೀತಿ ಹೇಳ್ತಾ ಇದ್ವಿ. ಪ್ರತಿ ಇನ್ನೊಬ್ಬ ಬೋಳಂತಾಯನ ಒಬ್ಬ ಇದ್ದಾನೆ, ಅವನು ಇದೇ ಥರನೇ ಕಾಲೇ ನ್ಯೂಸಲ್ಲಿ ಬಂದು ಕೂತಿದ್ದ. ಕೂತಲ್ಲಿ ಪಾಪ ಸಂತೋಷರಾವ್, ಏನು ಆ ಸಂತೋಷರಾವ್ ಆರೋಪಿ ಅಂತ ಹೇಳ್ತಾ ಇದ್ದ ಅಲ್ವಾ, ಸಂತೋಷರಾವ್ ಆರೋಪಿ ಅಂತ ಹೇಳ್ತಾ, ಅವತ್ತು ದಾಖಲೆ ಇಲ್ಲ ಅವನ ಹತ್ರ. ಪುತ್ತೂರಿಗೆ ಬಂದ್ಬಿಟ್ಟು ಯಾವುದೋ ಒಂದು ಹೆಣ್ಣು ಮಗಳ ಮೇಲೆ ಕೈ ಹಾಕಿದ ಅಂತ ಹೇಳ್ದ, ಅದಕ್ಕೂ ದಾಖಲೆ ಇಲ್ಲ. ಇನ್ನೊಬ್ಬ ಕಗಲೆ ನ್ಯೂಸ್ ಇದ್ದಾನೆ, ಕಗಲೆ ನ್ಯೂಸ್ ಅವನ ಅನುಮಾನ ನಾನೇ ತೀರ್ಕು ಹಾಕ್ತೀನಿ, ಇದಕ್ಕೆ ಮುಂಚೆ ನಾನು ಹೇಳಿದೆ ನಿನ್ನ ಅನುಮಾನ ನಾನು ತೇರಾಕ್ತೀನಿ ಅಂತ. ಎಲ್ಲಿ ಮರಳು ಮಾಫಿಯಾ ಕೈ ಹಾಕಿದ್ಯಾ, ಯಾರ ಮೇಲೆ ಕೇಸ್ ಮಾಡಿದ್ಯಾ, ಏನಾಗಿದೆ, ಯಾರ ಹತ್ರ ಎಲ್ಲೆಲ್ಲ ಇದೆಯಾ ಅಂತ ಹೇಳ್ತೀನಿ ಅಂತ ಹೇಳಿದೆ. ಆ ಕೂರಿಸಿ ಆಮೇಲೆ ನಮ್ಮ ಅಣ್ಣನಿಗೆ ಚಾಲೆಂಜ್ ಆಗ್ತಾ ಇದ್ದಾನೆ, ದಾಖಲೆ ಇದ್ರೆ ದಾಖಲೆ ಹಿಡ್ಕೊಂಡು ಬಾ ಅಂತ.
ಯೋಗ್ಯತೆ ಕೆಟ್ಟ ಕಂದು ಮೊದಲು ತಂದು ಕೂರಿಸಿದವನ ಹತ್ರ ಆ ದಾಖಲೆ ಕೇಳಬೇಕಿತ್ತು, ಹೌದಲ್ವಾ? ಆ ನಂತರ ಕೇಳಬೇಕಿತ್ತು ನಮ್ಮ ಅಣ್ಣನಿಗೆ ದಾಖಲೆ ತಂದು ಕೊಡು ಅಂತ. ಇಂಥ ಯೋಗ್ಯತೆ ಕೆಟ್ಟವರಿಗೆ ಹೇಳ್ತಾರೆ ನೋಡಿ, ಸತ್ಯ ಸತ್ಯ ರೀತಿಯಲ್ಲಿ ಸತ್ಯ ಸಂಶೋಧನೆಗಳನ್ನು ಮಾಡಿ ಆ ಹೆಣ್ಣು ಮಗಳೇ ನ್ಯಾಯ ಕೊಡಿಸಿ ಆ ಎಂದು ಈ ಮೂಲಕ ಪ್ರತಿಯೊಬ್ಬರಿಗೂ ಕೇಳ್ಕೊಳ್ತಾ ಇವತ್ತೇ ನಮ್ಮ ಮಟ್ಟನವರು ಆಗಮಿಸ್ತಾ ಇದ್ದಾರೆ.
ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಫೈರ್ ಬ್ರ್ಯಾಂಡ್ girish mattannavar ಅವರಿಗೆ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನ ಕೋಟದ ಹಾಗೂ ಸಮಸ್ತ ಸೌಜನ್ಯ ಪರ ಹೋರಾಟಗಾರ ಪರವಾಗಿ ಕೇಳ್ಕೊಳ್ತಾ ಇದ್ದೇವೆ. ದಿನೇಶ್ ಗಾಣಿಗ ಇವರು ಕೇಸರಿ ಶಾಲನ್ನ ಹೊದಿಸಿ ಪ್ರೀತಿಯ ಸ್ವಾಗತವನ್ನ ಬಯಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ.
ನಮ್ಮ ಸಭೆಗೆ ಆಗಮಿಸಿರುವಂಥ ಗಿರೀಶ್ ಮಟ್ಟನವರಿಗೆ ನನ್ನ ಪರವು ವಂದನೆಗಳು. ಇವಾಗ ನಾವು ಕಾಯ್ತಾ ಇದ್ದದ್ದು ಅದೇ ನಮ್ಮ ಗಿರೀಶ್ ಮಟ್ಟನವರಿಗೆ. ಅದರಿಂದ ಇವಾಗ ನಮಗೆ ಎಲ್ಲರಿಗೂ ಸ ಕಾಲ ಸಮಯದ ಅಭಾವ ಇರೋದ್ರಿಂದ ಇವಾಗ ನಮ್ಮ ವೇದಿಕೆಯನ್ನು ಅವರಿಗೂ ಹತ್ತಿಸೋಣ. ಅದೇ ರೀತಿಯಲ್ಲಿ ನನಗೆ ಈ ಒಂದು ವೇದಿಕೆಯನ್ನು ಒದಗಿಸಿಕೊಟ್ಟಿರುವಂಥ ಈ ಒಂದು ಕೋಟಾದ ಕಮಿಟಿಯವರಿಗೂ, ವೇದಿಕೆ ಕೂತ ಗಣ್ಯವರಿಗೂ, ಅದೇ ರೀತಿ ವೇದಿಕೆ ಮುಂದೆ ನಿಂತು ಕೂತಿರುವಂಥ ಸೌಜನ್ಯ ಪರ ಹೋರಾಟಗಾರರಿಗೂ, ಇಂದು ಎಂದು ನಾವು ನಿಮ್ಮೊಂದಿಗೆ ಇದ್ದೀವಿ ಅಂತ ಬಂದ ಎಲ್ಲರಿಗೂ ಇನ್ನೊಮ್ಮೆ ತಲೆಬಾಗಿ ವಂದಿಸ್ತಾ ನನ್ನ ಎರಡು ಮಾತುಗಳನ್ನು ಕೊನೆಗೊಳಿಸಿ ಜೈ ಹಿಂದ್, ಜೈ ಕರ್ನಾಟಕ, ಜೈ ಸೌಜನ್ಯ.